ಪ್ರೀತಿ ವಾತ್ಸಲ್ಯವನ್ನು ಹಂಚ್ಕೊಂಡ ಇರ್ತನು ಅಂತ ಹೇಳಿ ಪ್ರಾಮಿಸ್ ಮಾಡ್ಕೊಂಡು ಎರಡನೇ ಹೆಜ್ಜೆ ಇಡ್ತಾರೆ. ನೆಕ್ಸ್ಟ್ ಮೂರನೇ ಹೆಜ್ಜೆ ರೀ, ಎಲ್ಲರ ಜೊತೆ ಸಂತೃಪ್ತಿ ಹಾಗೂ ಸಮಾನದಿಂದ ಬದುಕುತ್ತೇವೆ. ಎಲ್ಲರ ಜೊತೆ, ಮನೆಯವ್ರ ಜೊತೆ ಆಗಲಿ, ನೆರೆ ಹೊರೆಯವ್ರ ಜೊತೆ ಆಗಲಿ, ಊರಿನವ್ರ ಜೊತೆ ಆಗಲಿ, ಎಲ್ಲರ ಜೊತೆನೂ ಸಂತೃಪ್ತಿ ಮತ್ತು ಸಮಾನದಿಂದ ಎಲ್ಲರೂ ಒಂದ ಅನ್ನೋ ಮನೋಭಾವದಿಂದ ಬಾಳ್ತೀವಿ ಅಂತ.
ನೋಡಿ, ಮೊದಲಿಗೆ ಸಾರಿ ಕೇಳ್ತಾ ಇದ್ದೀನಿ, ವಿಡಿಯೋಗಳು ಸ್ವಲ್ಪ ಲೇಟಾಗಿ ಬರ್ತಾ ಇದ್ದಾವೆ ಫ್ರೆಂಡ್ಸ್. ಹಾಗಾಗಿ ಇಲ್ಲಿ ನಾವು ಎಂಗೇಜ್ಮೆಂಟ್ ವಿಡಿಯೋ ಬಂದಿತ್ತು ನಿನ್ನೆದು ನೋಡಿದಿರಿ. ಇವತ್ತು ಎಂಗೇಜ್ಮೆಂಟ್ ಮುಗಿದ ಮೇಲೆ ಊಟ ಮಾಡಿದ್ದೀವಿ. ರಾತ್ರಿ ಊಟ ಪುರಿ, ಸಾಗು ಮತ್ತು ಜೀರಾ ರೈಸು ಏನೇನೋ ಇತ್ತು, ಗುಲಾಬ್ ಜಾಮೂನದು. ಊಟ ಆದಮೇಲೆ ಇಲ್ಲಿ ಲಾಸ್ಟಲ್ಲಿ, ಅಂದರೆ ಇವತ್ತಿಂದ ಲಾಸ್ಟ್ ವಿಡಿಯೋ ಇದು, ನಾಳೆದು ತಾಳಿ ಕಟ್ಟೋದೆಲ್ಲ ಬರುತ್ತೆ. ಇಲ್ಲಿ ಅರಿಶಿನ ಹಚ್ತಾ ಇದ್ದಾರಲ್ಲ, ಅರಿಶಿನ ಶಾಸ್ತ್ರ ಮಾಡಬೇಕಾದ್ರೆ ನೂಲು ಸುತ್ತಾರೆ ನಮ್ಮ ಕಡೆಯಲ್ಲಿ. ಸೋದರ ಮಾವಂದಿರು 5 ಜನ ಕಳಸ ಹಿಡ್ಕೊಂಡು ಕೂತಿರ್ತಾರೆ, ನೂಲು ಸುತ್ತಾ ಇರ್ತಾರೆ. ಹುಡುಗಿ ಕಡೆಯಲ್ಲವರು, ಹುಡುಗನ ಕಡೆಯಲ್ಲವರು. ಇದು ವಿಡಿಯೋ ಇಷ್ಟೇ ಬರುತ್ತೆ, ನಾಳೆ ವಿಡಿಯೋ ಬರುತ್ತೆ. ನೋಡಿ, ಇಲ್ಲಿ ಅರಿಶಿನ ಶಾಸ್ತ್ರ ಮುಗಿದ ಮೇಲೆ ಒಂದು ಡ್ಯಾನ್ಸ್ ಇತ್ತು ಫ್ರೆಂಡ್ಸ್. ಅದಾದಮೇಲೆ ನಾನಿಲ್ಲಿ ಅದು ವಿಡಿಯೋ ಸಪ್ರೇಟ್ ಹಾಕಬೇಕಂತೇಳಿ ಬಿಟ್ಟಿದ್ದೀನಿ. ಹಾಗಾಗಿ ಅದರಲ್ಲಿ ಡ್ಯಾನ್ಸ್ ಇದರಲ್ಲಿ ಸೇರ್ ಮಾಡಿಲ್ಲ. ಅದು ಕಾಪಿರೈಟ್ ಬರಲಿ ಬಿಡಲಿ ಅಂತಿದ್ರೊಟ್ಟಿಗೆ ಸೇರ್ ಮಾಡಿಲ್ಲ. ಅದು ಕಾಪಿರೈಟ್ ಬರದೇ ಇದ್ದರೆ ಸೇರ್ ಮಾಡ್ತೀನಿ ಸಪ್ರೇಟಾಗಿ. ಕಾಪಿರೈಟ್ ಬಂದರೆ ವಿಡಿಯೋ ಲೆಸ್ ಮಾಡಿಬಿಡ್ತೇನೆ ಫ್ರೆಂಡ್ಸ್, ಡಿಲೀಟ್ ಮಾಡ್ಕೊಂಡ್ಬಿಡ್ತೇನೆ. ಬೆಳಗ್ಗೆ ಎಂಗೇಜ್ಮೆಂಟ್ ಆಯಿತು, ಎಲ್ಲ ಆಯಿತು. ರಾತ್ರಿ 2 ಗಂಟೆವರೆಗೆ ಡ್ಯಾನ್ಸು ಅದು ಇದು ಮುಗಿದ ಮೇಲೆ 2 ಗಂಟೆ ನಂತರ ಮಲ್ಕೊಂಡಿವಿ. ಬೆಳಗ್ಗೆ 5 ಗಂಟೆಗೆ ಎದ್ದು ಸ್ನಾನ ಮಾಡಿ 6 ಗಂಟೆಗೆ ಅಡುಗೆ ಮನೆಗೆ ಹೋದ್ವಿ ನಾವು ಮದುವೆ ಮಂಟಪದಲ್ಲೇ. ಅಲ್ಲಿ ಸ್ವೀಟ್ಸ್ ಎಲ್ಲ ಮಾಡಿ ಹಾಕಿದ್ರು ಆಲ್ರೆಡಿ. ಮೋತಿಚೂರು ಬರ್ಫಿ ಅದು. ಇಲ್ಲೆಲ್ಲ ಅಡುಗೆ ತಯಾರಿ ಮಾಡ್ತಾಯಿದ್ರು ನೋಡಿ, ಕಾಯಿ ತುರಿತಾಯಿದ್ರು. ಅಡುಗೆಗೆಲ್ಲ ದೊಡ್ಡ ದೊಡ್ಡ ಗ್ಯಾಸ್ ಮೇಲೆ ರೆಡಿ ಮಾಡ್ತಾಯಿದ್ರು ಫ್ರೆಂಡ್ಸ್. ಇಲ್ಲಿ ನಮಗೆ ಚಹಾ ಬೇಕಾಗಿತ್ತು, ಬೆಳಗ್ಗೆನೇ ಚಳಿ ಇತ್ತು, ಹಾಗಾಗಿ ಹೋಗಿದ್ವಿ. ಇಲ್ಲಿ ಒಂದು ಕಡೆ ಹೆಸರು ಕಾಳು ಕುದಿಲಿಕ್ಕೆ ಹಾಕಿದ್ರು ಪದಾರ್ಥ ಮಾಡಲಿಕ್ಕೆ, ತೊಗರಿಬೇಳೆ ಕುದಿಲಿಕ್ಕೆ ಹಾಕಿದ್ರು, ಈರುಳ್ಳಿ ಹೆರ್ಚೋರು ಹೆರ್ಚ್ತಾಯಿದ್ರು, ಗುಳ್ಳ ಅಂದರೆ ಬದನೆಕಾಯಿ ಹೆರ್ಚೋರು ಅವರು ಹೆರ್ಚ್ತಾಯಿದ್ರು. ಇಲ್ಲೆಲ್ಲ ದೊಡ್ಡ ದೊಡ್ಡ ಗ್ಯಾಸ್ ನೋಡಿ, ಎಷ್ಟು ದೊಡ್ಡ ದೊಡ್ಡ ಗ್ಯಾಸ್ ಅಲ್ಲ ಫ್ರೆಂಡ್ಸ, ಒಲೆಗಳು. ಇಲ್ಲಿ ರೆಡ್ ಕಲರ್ ಟೀ ಶರ್ಟ್ ಹಾಕೊಂಡಾರಲ್ಲ ಅವರು ನಮಗೆ ಚಹಾ ಮಾಡಿಕೊಡ್ತಾಯಿದ್ರು. ಚಹಾ ಬೇಕಾಗಿತ್ತು ನಮ್ಮ ಅತ್ತಿಗೆ, ಹಾಗಾಗಿ ಹೋಗಿದ್ವಿ. ಇಲ್ಲಿ ನಮ್ಮ ಅತ್ತೆ ನಿಂತಾಳೆ ನೋಡಿ, ಸ್ವೀಟ್ದು ಕೇಳಿದ್ವಿ ನಾವು, ಅವಾಗ ಹೇಳಿದರು ಇವತ್ತು ನೈಟ್ ನಾವು ಮಾಡಿ ಇಲ್ಲಿ ಹಾಕಿದ್ದೀವಿ ಅಂತ. ಬೆಳಗ್ಗೆ 6 ಗಂಟೆಗೆ ಮೋತಿಚೂರು ಬರ್ಫಿ ಫ್ರೆಂಡ್ಸ್, ಸೂಪರ್ ಅಂದರೆ ಸೂಪರಾಗಿದ್ದು, ಮಸ್ತಾಗಿದ್ದು, ಟೇಸ್ಟ್ ಮಾತ್ರ ಸೂಪರಾಗಿದ್ದು ನೋಡಿ. ಅಲ್ಲಿಂದ ಸೀದಾ ಅಡುಗೆ ಮನೆದು ನೋಡಿ ಎಷ್ಟು ಸಾಮಾನು ಇಟ್ಕೊಂಡಾರ ಅವರು. ಅಡುಗೆ ಮಾಡ್ಲಿಕ್ಕೆ ಬೇಕಲ್ಲ ಫ್ರೆಂಡ್ಸ್. ನೋಡಿ ಇಲ್ಲಿ ಈರುಳ್ಳಿ ಹರಿಸ್ತಾಯಿದ್ರು ಪದಾರ್ಥಕ್ಕೆ. ಹಾಗೆ ಬೆಳಗ್ಗೆ ಉಪ್ಪಿಟ್ಟು ಮಾಡಲಿಕ್ಕೆ ರವೆ ಕೂಡ ರೆಡಿ ಮಾಡ್ತಾಯಿದ್ರು ಹುರಿದು. ನಾವು ಬೆಳಗ್ಗೆ 6 ಗಂಟೆಗೆ ಹೋಗಿದ್ವಲ್ಲ, ಎರಡಕ್ಕೂ ರೆಡಿ ಮಾಡ್ತಾಯಿದ್ರು ಅವರು. ಆವಾಗ ತರಕಾರಿ ನೋಡಿ ಎಷ್ಟು ಸೊಪ್ಪುಗಳನ್ನು, ಅಂದರೆ 3,500 4,000 ತನಕ ಜನ ಇದ್ರಲ್ಲ, ಹಾಗಾಗಿ ಜಾಸ್ತಿನೇ. ಮತ್ತು ಜಾಸ್ತಿ ಯೂಸ್ ಮಾಡೋದು ಮಿಕ್ಸಿ ಯೂಸ್ ಮಾಡ್ತಿರಲಿಲ್ಲ, ಕಮ್ಮಿ. ಅವರು ಗ್ರೈಂಡ್ರ್ ಯೂಸ್ ಮಾಡ್ತಾಯಿದ್ರು ದೊಡ್ಡದು. ನೋಡಿ ಚಹಾ ಹಾಕ್ತಾಯಿದ್ದಾರೆ ಇಲ್ಲಿ ಬೆಕ್ಕು ಕುದಿಸಿ. ನಂಗೆ ಚಹಾ ಕೂಡ ಬೇಕಾಯಿತು ಇಲ್ಲಿ. ಹಾಗೆ ಮತ್ತೆ ಮುಂದೆ ಬಂದು ಚಪಾತಿ ಮಾಡ್ತಾಯಿದ್ರು. ಇಲ್ಲಿ ಚಪಾತಿ ಮಾಡ್ತಾಯಿದ್ರಲ್ಲ ಫ್ರೆಂಡ್ಸ್, ಇವರು ಯಾವ್ರವ್ರು ಅಂಥೇಳಿ ಕೇಳಿದಾಗ ನಾವು ಎಲ್ಲಟ್ಟೆವ್ರು ಅಂದರು. ನನ್ನ ತಂಗಿನೂ ಕೂಡ ಅಲ್ಲೇ ಕೊಟ್ಟದು ಕೇಳಿದ್ವಿ. ಓ, ನೀವು ನೋಡ್ಲಿಕ್ಕೆ ಅವ್ರ ಹಾಗೆ ಇದ್ದೀರಿ ಗೊತ್ತಾಯ್ತಂದ್ರು. ನನ್ನ ತಂಗಿನೂ ಕೂಡ ಒಬ್ಬಳು ಇದೇ ಥರ ಮದುವೆ ಮನೆಗೆ ಚಪಾತಿ ರೊಟ್ಟಿ ಎಲ್ಲ ಮಾಡ್ಲಿಕ್ಕೆ ಹೋಗ್ತಾಳೆ ಫ್ರೆಂಡ್ಸ್. ಅವಳು ಮದುವೆ ಇದ್ದರೆ, ಏನೇ ಫಂಕ್ಷನ್ಗಳಿದ್ದರೆ ಇದೇ ಥರ ಹೋಗ್ತಾಳೆ. ಅವ್ರು ಅದೇ ಕೇಳ್ತಾಯಿದ್ರಲ್ಲಿ. ಖುಷಿ ಆಯಿತು ನನಗೆ. ಫೋಟೋ ತೆಗಿತೀರ ನೀವು ಅಂತ ಕೇಳಿದರು. ಹೌದು, ಇಲ್ಲ ನಾವು ಚೆನ್ನಾಗಿ ಕುತ್ಕೋತೀವಿ <laughs> ಅಂತ ಇದ್ರು ಅವರು. ಆವಾಗ ಅಲ್ಲಿ ಲಾಸ್ಟಲ್ಲಿ ಕಾಣೋ ಅಜ್ಜಿ, ನಾನು ಚೆನ್ನಾಗಿ ಕುತ್ಕೋತೀನ ತಂಗಿ, ಫೋಟೋ ತೆಗಿ ನೀನು ಅಂತಂದ್ರು. ಏನೋ ಒಂಥರ ಖುಷಿ ಆಯಿತು ಅಜ್ಜಿ ಕೂಡ. ಅಲ್ಲಿಂದ ನೋಡಿ ಹೆಂಗೆ ಕೂತ್ರು ಅವ್ರು ಚಕ್ಕಮ್ ಹಾಕೊಂಡು. ಇಲ್ಲಿ ನಮ್ಮ ಅತ್ತಿ ಸ್ವೀಟ್ ಚೆನ್ನಾಗಿದೆ ಅತ್ತಿ, ಒಂದು ಫೋಟೋ ತೆಗಿತೀನಿ ಕುಂದ್ರಂದೆ ಕೂತಿದ್ಲು ನೋಡಿ ಇಲ್ಲಿ. ಆ ಫೋಟೋ ಜೋಡಿ ಒಂದು ಸ್ವಲ್ಪ ವಿಡಿಯೋ ಕೂಡ ಮಾಡ್ಕೊಂಡೀನಿ. ನೋಡಿ ಇಲ್ಲಿ ಬೆಳಗ್ಗೆ ತಿಂಡಿ ತಿನ್ಲಿಕ್ಕೆ ಹೋಗ್ಬೇಕಂತಂದ್ವಿ. ಅಷ್ಟರಲ್ಲಿ ನಮ್ಮ ಅಂತೂ ಹೊರಗಡೆ ಬಂದ. ಅಂದರೆ ಮದುಮಗ ಇವ ನಮ್ಮ ತಮ್ಮ. ಅವನನ್ನು ಕೇಳ್ಬೇಕಂಥೇಳಿ ಮದುವೆದು ಖುಷಿ ಕೇಳ್ತಾ ಇದ್ದೀವಿ. ಅಷ್ಟರಲ್ಲಿ ಇವನು ಮಲ್ಲು ಬಂದ, ನಮ್ಮ ಚಿಕ್ಕಪ್ಪನ ಮಗ ಇವನು. ಅವನ ಹತ್ರ ಆಟ ಆಡ್ತಾ ಕೂತ್ ನೋಡಿ ಇಲ್ಲಿ. ಯಾಕೆ ಯಾಕೆ ಹೇಳ, ಖುಷಿ ಎಷ್ಟಿದೆ ಹೇಳು ನೀನು. ಖುಷಿ ಎಷ್ಟಿದೆ, ದುಃಖ ಎಷ್ಟಿದೆ ಹೇಳು ಹೇಳು. ದುಃಖ ದುಃಖ ಯಾಕಾಕೈತಿ ನೋಡಿನ. ಹೌದಾ? ಹಂಗನ.
ಹಾ.
ಏನು ಮಾಡತ್ತೀರಿ ನೀವು? ಎದಕ್ಕೆ ಹೂ?
ಹಾಂ,
ಸಪ್ತಪದಿ.
ಸಪ್ತಪದಿ ತುಳಿಯೋದಕ್ಕ ನೋಡಿ, ಸಪ್ತಪದಿ ತುಳಿಯೋಕೆ ವೈಟ್ ಹೂ ತೆಗಿಕೋ. ವೈಟ್ ಚಿನಕುರಳಿ. ಕಾಕ, ಮಗನ ಮದ್ವೆ ಗಮ್ಮತ್ತೈತಿ, ಜೋರು ಮಾಡತ್ತೀರಿ. ಅತ್ತಿ, ಅತ್ತಿ, ಹಳೆಯನ ಮದ್ವೆ ಜೋರ್ ಐತೇನ? ಹಳೆಯ ಜೋರೈತೆ. ಹಳೆಯ ಮಗ ನಮ್ಮ ಅಪ್ಪ ಮಾತಾಡವಲ್ಲ ನೋಡು. ಮಾತಾಡ್ಬೇಕಲ್ಲ ಅಪ್ಪ? ಹಾಂ, ಜೋರು ಮಾಡ್ಬೇಕಲ್ಲ. ಬಿಸಿ ರೊಟ್ಟಿ ತಿನ್ಬೇಕು, ಬಿಸಿ ರೊಟ್ಟಿ. ತಿವ್ಸ್ಕೊಂಡ್ ತಿವ್ಸ್ಕೊಂಡ್ ತಿನ್ನಕ್ತಿರಲ್ಲ ಬಿಸಿ ರೊಟ್ಟಿ. ಏನ್ರಿ ಸ್ವಾಮಿಗಳು ಇದು? ಸಪ್ತಪದಿ ರೀ. ಏಳು ಹೆಜ್ಜೆ ರೀ. ಮಾತಾಡ್ರಿ ಒಂದಿಟ್ಟಾರ ನೀವು. ಹಾಂ, ಮೊದಲನೇ ಹೆಜ್ಜೆ ಯಾವ್ದ್ರಿ?
ಮೊದಲನೇ ಹೆಜ್ಜೆ ಅಲ್ಲಿ ಐತ್ ನೋಡ್ರಿ, ಏಕಪದಿ ರೀ.
ಹಾಂ.
ಇಡ್ತಾರಂದ್ರ ಗಂಡ ಹೆಂಡತಿ ಹೊಸದಾಗಿ ಮದ್ವೆ ಆಗಾಕತ್ತಾರಂದ್ರ ಯಾವುದೇ ಕಷ್ಟ ಬರ್ಲಿ, ಸುಖ ಬರ್ಲಿ, ಇಬ್ರು ಒಂದಾಗಿ ಬಾಳ್ಬೇಕು ಅಂತ ಹೇಳಿ ಇಡೋದಕ್ಕ ಒಂದನೇ ಹೆಜ್ಜೆ ಅಂತ ಅಂತಾರೆ.
ಹಾಂ. ಹಾಂ.
ಅಂತ ಹೇಳಿ ಪ್ರಾಮಿಸ್ ಮಾಡ್ಕೊಂಡು ಇರ್ತಾರೆ. ನೆಕ್ಸ್ಟ್ ಎರಡನೇ ಹೆಜ್ಜೆ ರೀ, ಪ್ರೀತಿ ವಾತ್ಸಲ್ಯಗಳನ್ನು ಹಂಚಿಕೊಂಡು ಸುಖಕರವಾಗಿರುತ್ತೇವೆ. ಗಂಡ ಹೆಂಡತಿ ಆದವರು ಪ್ರೀತಿ ವಾತ್ಸಲ್ಯವನ್ನು ಗಂಡನ ಜೊತೆ ಹೆಂಡತಿ, ಹೆಂಡತಿ ಜೊತೆ ಗಂಡ, ನೆಕ್ಸ್ಟ್ ಅವ್ರ ಅವ್ರ ಮನ್ಯಾನವ್ರು ಕೂಡ, ಅವ್ವ ಅಪ್ಪನ ಕೂಡ, ಎಲ್ಲರೂ ಕೂಡ ಪ್ರೀತಿ ವಾತ್ಸಲ್ಯವನ್ನು ಹಂಚ್ಕೊಂಡು ಇರ್ತನು ಅಂತ ಹೇಳಿ ಪ್ರಾಮಿಸ್ ಮಾಡ್ಕೊಂಡು ಎರಡನೇ ಹೆಜ್ಜೆ ಇಡ್ತಾರೆ. ನೆಕ್ಸ್ಟ್ ಮೂರನೇ ಹೆಜ್ಜೆ ರೀ, ಎಲ್ಲರ ಜೊತೆ ಸಂತೃಪ್ತಿ ಹಾಗೂ ಸಮಾನದಿಂದ ಬದುಕುತ್ತೇವೆ. ಎಲ್ಲರ ಜೊತೆ, ಮನೆಯವರ ಜೊತೆ ಆಗಲಿ, ನೆರೆಹೊರೆಯವ್ರ ಜೊತೆ ಆಗಲಿ, ಊರಿನವ್ರ ಜೊತೆ ಆಗಲಿ, ಎಲ್ಲರ ಜೊತೆನೂ ಸಂತೃಪ್ತಿ ಮತ್ತು ಸಮಾನದಿಂದ ಎಲ್ಲರೂ ಒಂದ ಅನ್ನೋ ಮನೋಭಾವದಿಂದ ಬಾಳ್ತೀವಿ ಅಂತ ಹೇಳಿ ಮೂರನೇ ಹೆಜ್ಜೆ ಇಡ್ತಾರೆ. ನೆಕ್ಸ್ಟ್ ನಾಲ್ಕನೇ ಹೆಜ್ಜೆ.
ಚತುರ್ಥಷ್ಟಿ.
ಹಾಂ, ಯಾವುದೇ ಪರಿಸ್ಥಿತಿಯಲ್ಲಿಯೂ ಒಬ್ಬರಿಗೊಬ್ಬರು ನಿಷ್ಠೆ ಹಾಗೂ ಸಹಕಾರದಿಂದ ಇರುತ್ತೇವೆ. ಎಂಥ ಸಂದರ್ಭನ ಬರಲಿ, ಇಬ್ಬರ ನಡುವೆ ಎಂಥ ಜಗಳನ ಆದರೂ ಇಬ್ಬರು ಸಹಕಾರ ಮಾಡ್ಕೊಂಡ ಇಬ್ಬರು ಹೊಂದಾಣಿಕೆಯಿಂದ ಇರ್ತೀವಿ ಅಂತ ಹೇಳಿ ಹೇಳೋದಕ್ಕೆ ನಾಲ್ಕನೇ ಹೆಜ್ಜೆ ಇಡ್ತಾರೆ. ನೆಕ್ಸ್ಟ್ ಐದನೇ ಹೆಜ್ಜೆ ರೀ.
ಪಂಚಪದಿ.
ಯಾವಾಗಲೂ ಕುಟುಂಬದ ಘನತೆ ಹಾಗೂ ಗೌರವವನ್ನು ಕಾಪಾಡಿಕೊಂಡು ಹೋಗುತ್ತೇವೆ. ಅವ್ರ ಕುಟುಂಬದ ಹುಡುಗಿ ಮನೆತನದಾಗ್ಲಿ, ಹುಡುಗನ ಮನೆತನದಾಗ್ಲಿ, ಇಬ್ಬರು ಘನತೆಯ ಗೌರವವನ್ನು ಕಾಪಾಡ್ಕೊಂಡ ಹೊಕ್ಕಿವು. ಯಾವುದೇ ನಮ್ಮ ನಮ್ಮ ಕುಟುಂಬಕ್ಕೆ ಯಾವುದೇ ಧಕ್ಕೆ ಬರದಂತೆ ನೋಡ್ಕೋತೀವಿ ಅಂತ ಹೇಳಿ ಹೇಳೋದಕ್ಕೆ ಐದನೇ ಹೆಜ್ಜೆ.
ಐದನೇ ಹೆಜ್ಜೆ.
ನೆಕ್ಸ್ಟ್ ಆರನೇ ಹೆಜ್ಜೆ, ನಮ್ಮ ಪ್ರೇಮ ಶೋಭಿಸಲು ನಿರಂತರವಾಗಿ ಕಾಳಜಿ ವಹಿಸುತ್ತೇವೆ. ಅವರಿಬ್ಬರ ನಡುವೆ ಇರ್ತಕ್ಕಂಥ ಪ್ರೀತಿ ಹೆಚ್ಚಾಗಲು ಯಾವಾಗಲೂ ಕಾಳಜಿ ವಹಿಸ್ತೇವೆ ಅಂತ ಹೇಳೋದಕ್ಕೆ ಆರನೇ ಹೆಜ್ಜೆ ಅಂತಾರೆ. ನೆಕ್ಸ್ಟ್ ಏಳನೇ ಹೆಜ್ಜೆ, ಕುಟುಂಬದ ಧಾರ್ಮಿಕ ಕಾರ್ಯಕ್ರಮಗಳನ್ನು ಶ್ರದ್ಧೆಯಿಂದ ಹಾಗೂ ನಿಷ್ಠೆಯಿಂದ ನಿರ್ವಹಿಸಿಕೊಂಡು ಹೋಗುತ್ತೇವೆ. ಹಿಂದಿನ ಕಾಲದಿಂದನೂ ಅವ್ರ ಕುಟುಂಬದಾಗ ಒಂದು ಪದ್ಧತಿ ನಡ್ಕೋತ ಬಂದಿರ್ತೈತಿ. ಈ ದಿವಸ ಇಂಥದ್ದು ಮಾಡಬೇಕು, ಇಂಥ ಕಾರ್ಯ ಮಾಡಬೇಕು ಅಂತ ಹೇಳಿ. ಅದನ್ನೆಲ್ಲಾನು ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ, ಅರ್ಧಕ್ಕೆ ಬಿಡುದಿಲ್ಲ ಅಂತ ಹೇಳೋದಕ್ಕೆ ಏಳನೇ ಹೆಜ್ಜೆ.
ಏಳನೇ ಹೆಜ್ಜೆ ಇದು ಸೊಸೆ ಮಾಡುವಂಥ ಕರ್ತವ್ಯಗಳು.
ಸೊಸೆ ಗಂಡ ಇಬ್ಬರು ಕೂಡಿ ಹೊಂದಾಣಿಕೆ ಮಾಡ್ಕೊಂಡು ಹೋಗೋದಕ್ಕೆ ಸಪ್ತಪದಿ ಏಳು ಹೆಜ್ಜೆ ಇಟ್ಟು ಹೋಗ್ತಾರೆ.
ಹೌದ್ರಿ. ಇದ್ರ ಬಗ್ಗೆ ಮಾಹಿತಿ ಈಗ ಸ್ವಾಮಿಗಳು ಫುಲ್ ಕೊಟ್ಟಾರು ನೋಡಿ.
ಮದ್ವೆ ಮಂಟಪ ಈ ಥರ ಡೆಕೋರೇಟ್ ಮಾಡ್ಯಾರ ಇವತ್ತು ನೈಟ್ದು. ಇಲ್ಲೆಲ್ಲ ಚೇರ್ಗಳು ರೆಡಿ ಮಾಡತ್ತಾರ ನೋಡಿ. ಸವಿತಾ, ನಾಳೆ ನಿನ್ನ ಮದುವೆ ಇದೇ ಥರ ಮಾಡೋಣ. ಹಾಂ, ಜೋರು ಮಣ್ಣು ಪಕ್ಕ ಪಕ್ಕ ಮಣ್ಣ. ಏಳು ಹೆಜ್ಜೆ ಬಗ್ಗೆ ಮಾಹಿತಿ ತಿಳ್ಕೊಂಡೇನ? ಸೂಪರಾ? ಹೇಗೆ ಅನಿಸ್ತು? ಹೌದಾ? ಮಾಮ ಹೇಳೋಣ ಇದೇ ಥರ. ನಿಮ್ಮ ದೋಸ್ತನ ಮದುವೆ ಆಗ್ತೈತಿ, ಹೆಂಗೆ ಅನ್ಸತೈತೆನ?
ನಮ್ಮ ದೋಸ್ತನ ಬಗ್ಗೆ ಹೇಳ್ಬೇಕಂದ್ರ, ನಮ್ಮ ದೋಸ್ತ ಒಂದು ಪ್ಯೂರ್ ಗೋಲ್ಡ್ ಇದ್ದಂಗ.
ಗೋಲ್ಡ್ ಅಲ್ಲ, ಡ್ರಿಂಕ್ಸ್. ಪ್ಯೂರ್ ಗೋಲ್ಡ್ ಅಂತ.
ಅಂತ ಮನುಷ್ಯ ಅದಾನ. ಅದ ಅವ್ನ ಮದುವೆ ಆಗೋದು ನಮ್ಗ ಭಾಳ ಖುಷಿ ಆಗತೈತಿ.
ಅಂದ್ರೆ ಒಂದ್ ಹಕ್ಕಿ ಹಾರಿ ಹೊಂಟೈತಿ ಅಂತ ಬೇಜಾರಿಲ್ಲ?
ಏ, ಬೇಜಾರಿಲ್ಲ.
ಇಲ್ಲ ಇಲ್ಲ.
ಅವ ಮದುವೆ ಆಗೋದ್ರಿಂದ ನಮ್ಗೆ ಯಾಕೆ ಬೇಜಾರಾಯ್ತು? ಒಳ್ಳೆ ಖುಷಿ ಆಗತೈತಿ.
ಹೌದನ?
ಅವ ಅಂತ ಮನುಷ್ಯ ಅದಾನ. ಅವ್ನ್ ಆಗ್ಲಿ, ಒಂದ್ ಚೆನ್ನಾಗಿ ಮದುವೆ ಮಾಡಿ ಒಳ್ಳೆ ಒಂದು ಮತ್ತೊಂದು ಪಾರ್ಟಿ ಮಾಡೋಣ ಎಲ್ಲಾರು ಸೇರಿ.
ಹೆಂಗಣ?
ಒಂದು ಪಾರ್ಟಿ ಮಾಡಿಸ್ಬೇಕಂತೇಳಿ. ಈ ನಿಮ್ಮ ವಿಡಿಯೋ ಮುಖಾಂತರ ನಮ್ಮ ಅಂತ ನೆಕ್ಸ್ಟ್ ಇದು ಮೊನ್ನೆ.
ಒಂದು ಡಜನ್ ಹೆಣ್ಣು ನಡೀತಿ ಹೇಳ್ಬಿಡ್ರಿ.
ಏ, ಎರಡ. ಮೂರು ಬೇಡ, ಎರಡ.
ಮೂರು ಬೇಡ, ಎರಡು.
ಎರಡು ಸಾಕು.
ಅಷ್ಟು ಸಾಕಣ.
ಸಾಕು.
ಏನ್ ಮಾಡತ್ತೀರಿ ಹೇಳ್ರಲ್ಲ? ಎದಕ್ರಿ ಅದ್ರಿ? ಎದಕ್ರಿ ಕಾಕ ಅವ? ಎದಕ್ರಿ ಕಾಕ ಅದ? ನಮ್ಮ ಕಾಕನ ಹಾಸ್ಕೊಳತ್ತಾಳ್ರಿ. ಅಕ್ಕಿ ಕಾಳ ರೆಡಿ ಮಾಡತ್ತಾರ. ಮೂರು ಕಲರ್ ಅಕ್ಕಿ ಕಾಳು ರೀ ಇಲ್ಲಿ, ಗ್ರೀನು, ಯೆಲ್ಲೋ, ಆರೆಂಜು. ಅಕ್ಕಿ ಕಾಳು ಅನ್ ಕಾಕ ಇವ?
ಅಕ್ಕಿ ಕಾಳು.
ಫ್ರೆಂಡ್ಸ, ಇಲ್ಲಿ ತಾಳಿ ಶಾಸ್ತ್ರದ್ದು ಗುರುಗಳು ರೆಡಿ ಮಾಡತ್ತಾರ. ಇವರು ನಮ್ಮೂರು ಗುರುಗಳು ನೋಡಿ. ಅವ್ರ ಫೋನ್ ನಂಬರ್ ತಗೋತೇನೆ ಆಮೇಲೆ ನಾನು, ಯಾಕಂದ್ರೆ ಅವ್ರು ತುಂಬ ಚೆನ್ನಾಗಿ ಮಾಡ್ತಾರೆ. ಇದು ಮದುವೆ ಶಾಸ್ತ್ರಗಳು ಸೂಪರ್. ಅವ್ರು ಅದ್ರ ಬಗ್ಗೆ ಟ್ರೈನಿಂಗ್ ಕೂಡ ತೊಗೊಂಬಂದಾರ. ತುಂಬ ಚೆನ್ನಾಗಿ ಮಾಡ್ಯಾರ ನೋಡಿ. ನಮ್ಮ ಕಾಕ, ನಮ್ಮ ಕಾಕನ ಕಾಕ ನೋಡಿ ಎಷ್ಟು ಚೆನ್ನಾಗಿ ಮಾಡಿದಾರ. ಸ್ವಾಮಿಗಳು ಮಾತಾಡ್ತಾರೆ, ಅಪ್ಪ ಸ್ವಾಮಿಗಳು ರೀ. ನೀನು ಮಾತಾಡ್ಬೇಕಲ್ಲ ಕಾಕ, ಬೇರೆದವ್ರ ಜೋಡಿ ಮಾತಾಡತ್ತೇನು, ಮಕ್ಳ ಜೋಡಿ ಮಾತಾಡತ್ತಿಲ್ಲಪ್ಪ ಕಾಕ? ಸುಬತ್ತಿದ್ದಾಗ ಮಾತು ಹೇಳ್ತಾನೆ ರಗಡ, ಮಾತಾಡಲ್ಲ ನೋಡ್ಲ. ಫ್ರೆಂಡ್ಸ, ಇಲ್ಲಿ ಇಷ್ಟು ಥರ ರೆಡಿ ಮಾಡ್ಯಾರ ಈಗ. ಓ, ಇಲ್ಲಿ ರೆಡಿ ಅದು. ಅಯ್ಯ, ಇವ್ರು ಏನು ಮಾಡತ್ತಾರಗಪ್ಪ ಇಲ್ಲಿ? ಶೆಟ್ರ, ಏನು ಮಾಡತ್ತೀರಿ?
ಇದು ನೋಡ್ಲಿ, ನಮಗೂ ಪಕ್ಕ ತಿಳಿಯಲ್ರಿ ಇದ್ರಾಗ.
ಏನು ಮಾಡತ್ತೀರಿ ಹೇಳ್ರಲ್ಲ? ಹೆಂಗ್ ತಿಳಿಯಂಗಿಲ್ರಿ? ಮದುವೆ ಆಗೈತೆ ಅನ್ನೋದ್ಲೆ.
ಹೇಳ್ರಿ.
ಹಾ, ಬನ್ನಿ ಬನ್ನಿ, ನಡೀತಿ ಬನ್ನಿ. ಹೇಳ್ರಿ ಶೆಟ್ರ.
ಇಲ್ಲಿ ಸಾಮೋಳ್ ಕೇರ ಗೊತ್ತಾಗ.
ಆ ಸ್ವಾಮಿಗಳು ಮಾತಾಡೋರು ಅವ್ರು, ದೊಡ್ಡ ಸ್ವಾಮಿಗಳಿಗೆ ಬಿಟ್ಟನತ್ತಾರ ಅವ್ರು. ಹೌದಿಲ್ಲ ಸ್ವಾಮಿಗಳ? ನೀವೇನು ಮಾಡತ್ತೀರಿ ಮತ್ತೆ?
ನಾವು saptapadi ರೆಡಿ ಮಾಡ.
ಸಪ್ತಪದಿದು ಇವ್ರು ಬೆಳಗ್ಗೆಯಿಂದ ಮಾಡತ್ತಾರ ನೋಡಿ ಸ್ವಾಮಿಗಳು. ಇದೇ ಮಾಹಿತಿ ಕೊಟ್ಟಾರ ಇದ್ರ ಬದ್ದಲ್ಲ. ಇವರು ಶೆಟ್ರು ಸ್ವಲ್ಪ ಕೈ ಜೋಡ್ಸ್ಯಾರ ಬಂದ. ಹೌದಿಲ್ಲ ಶೆಟ್ರ? ಇರ್ಲಿ ಇಲ್ರಿ, ಇಲ್ಲೊಂದು ಹಾಕ್ರಿ, ಅದನ್ನ ಮಿಸ್ ಮಾಡಬೇಡ್ರಿ. ಮ್ಯಾಲ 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 ಬ್ಯಾಡನ್ರಿ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ಯಾರ saptapadi ಫ್ರೆಂಡ್ಸ್, ಸೂಪರ್ ಆಗಿದೆ. ಇದ್ರ ಬದಲು ಫುಲ್ ಮಾಹಿತಿ ಕೊಟ್ಟಾರ ನಮ್ಗೆ ಅಪ್ಪಯ್ಯ ಸ್ವಾಮಿಗಳು. ನಿಮಗೆ ಇವರು ಸ್ವಾಮಿಗಳ ಫೋನ್ ನಂಬರ್ ಏನಾದರೂ ಬೇಕಂದರೆ, ಇಲ್ದಾರು ಫೋನ್ ನಂಬರ್ ಬೇಕಂದರೆ ನಾನು ಕೇಳಿ ಮೆಸೇಜ್ ಹಾಕಿ, ಕಮೆಂಟ್ ಹಾಕಿ, ನಾನು ನಿಮಗೆ ಮಾಹಿತಿ ಕೊಡ್ತೇನೆ ಫುಲ್ಲು. ಈಗ ಫ್ರೆಂಡ್ಸ ಇದ್ರ ಬದ್ದಲ ಇದನ್ನು ಮಾಡ್ತೀನಿ. ಏನು ಮಾಡತ್ತೀರಿ ಹೇಳ್ರಲ್ಲ? ಎದಕ್ರಿ ಅದ್ರಿ? ಎದಕ್ರಿ ಕಾಕ ಅವ? ಎದಕ್ರಿ ಕಾಕ ಅದು? ನಮ್ಮ ಕಾಕ ನಾಚ್ಕೊಳತ್ತಾಳ್ರಿ. ಅಕ್ಕಿ ಕಾಳು ರೆಡಿ ಮಾಡತ್ತಾರ, 3 ಕಲರ್ ಅಕ್ಕಿ ಕಾಳು ರೀ. ಇಲ್ಲಿ ಗ್ರೀನು, ಯೆಲ್ಲೋ, ಆರೆಂಜು ಅಕ್ಕಿ ಕಾಳು ಅನ್ ಕಾಕ ಅವ. ಫ್ರೆಂಡ್ಸ ಇಲ್ಲಿ ತಾಳಿಶಾಸ್ತ್ರದ್ದು ಗುರುಗಳು ರೆಡಿ ಮಾಡತ್ತಾರ. ಇವರು ನಮ್ಮೂರು ಗುರುಗಳು ನೋಡಿ. ಅವ್ರ ಫೋನ್ ನಂಬರ್ ತಗೋತೇನೆ ಆಮೇಲೆ ನಾನು, ಯಾಕಂದ್ರೆ ಅವ್ರು ತುಂಬ ಚೆನ್ನಾಗಿ ಮಾಡ್ತಾರೆ. ಇದು ಮದುವೆ ಶಾಸ್ತ್ರಗಳು ಸೂಪರ್. ಅವ್ರು ಅದ್ರ ಬಗ್ಗೆ ಟ್ರೈನಿಂಗ್ ಕೂಡ ತೊಗೊಂಬಂದಾರ. ತುಂಬ ಚೆನ್ನಾಗಿ ಮಾಡ್ಯಾರ ನೋಡಿ. ನಮ್ಮ ಕಾಕ, ನಮ್ಮ ಕಾಕನ ಕಾಕ ನೋಡಿ ಎಷ್ಟು ಚೆನ್ನಾಗಿ ಮಾಡಿದಾರೆ. ಸ್ವಾಮಿಗಳು ಮಾತಾಡ್ತಾರೆ, ಅಪ್ಪ ಸ್ವಾಮಿಗಳು ರೀ. ನೀನು ಮಾತಾಡ್ಬೇಕಲ್ಲ ಕಾಕ, ಬೇರೆದವ್ರ ಜೋಡಿ ಮಾತಾಡತ್ತೇನು, ಮಕ್ಳ ಜೋಡಿ ಮಾತಾಡತ್ತಿಲ್ಲಪ್ಪ ಕಾಕ. ಸುಬತ್ತಿದ್ದಾಗ ಮಾತು ಹೇಳ್ತಾನೆ ರಗಡೆ, ಮಾತಾಡಲ್ಲ ನೋಡ್ಲ. ಫ್ರೆಂಡ್ಸ ಇಲ್ಲಿ ಇಷ್ಟು ಥರ ರೆಡಿ ಮಾಡ್ಯಾರ ಈಗ. ಓ ಇಲ್ಲಿ ರೆಡಿ ಅದು. ಅಯ್ಯ ಇವ್ರೇನು ಮಾಡತ್ತಾರಗಪ್ಪ ಇಲ್ಲಿ?
ಇಲ್ಲಿ ಬೇಡ.
ಶೆಟ್ರ ಏನು ಮಾಡತ್ತೀರಿ?
ಇದು ನೋಡ್ಲಿ, ನಮಗೂ ಪಕ್ಕ ತಿಳಿಯಲ್ರಿ ಇದ್ರಾಗ.
ಏನು ಮಾಡತ್ತೀರಿ ಹೇಳ್ರಲ್ಲ? ಹೆಂಗೆ ತಿಳಿಯಂಗಿಲ್ರಿ? ಮದುವೆಗೈತೆ ಅನ್ನೋದ್ಲೆ.
ಹೇಳ್ರಿ.
ಹಾ, ಬನ್ನಿ ಬನ್ನಿ, ನಡೀತಿ ಬನ್ನಿ. ಹೇಳ್ರಿ ಶೆಟ್ರ.
ಇಲ್ಲಿ ಸಾಮೋಳ್ ಕೇರ ಗೊತ್ತಾಗ.
ಆ ಸ್ವಾಮಿಗಳು ಮಾತಾಡೋರು ಅವ್ರು, ದೊಡ್ಡ ಸ್ವಾಮಿಗಳಿಗೆ ಬಿಟ್ಟನತ್ತಾರ ಅವ್ರು. ಹೌದಿಲ್ಲ ಸ್ವಾಮಿಗಳ? ನೀವೇನು ಮಾಡತ್ತೀರಿ ಮತ್ತೆ?
ನಾವು saptapadi ರೆಡಿ ಮಾಡ.
ಸಪ್ತಪದಿದು ಇವ್ರು ಬೆಳಗ್ಗೆಯಿಂದ ಮಾಡತ್ತಾರ ನೋಡಿ ಸ್ವಾಮಿಗಳು. ಇದೇ ಮಾಹಿತಿ ಕೊಟ್ಟಾರ ಇದ್ರ ಬದ್ದಲ್ಲ. ಇವರು ಶೆಟ್ರು ಸ್ವಲ್ಪ ಕೈ ಜೋಡ್ಸ್ಯಾರ ಬಂದ. ಹೌದಿಲ್ಲ ಶೆಟ್ರ? ಇರ್ಲಿ ಇಲ್ರಿ, ಇಲ್ಲೊಂದು ಹಾಕ್ರಿ, ಅದನ್ನ ಮಿಸ್ ಮಾಡಬೇಡ್ರಿ. ಮ್ಯಾಲ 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 ಬ್ಯಾಡನ್ರಿ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ಯಾರ saptapadi ಫ್ರೆಂಡ್ಸ್, ಸೂಪರ್ ಆಗಿದೆ. ಇದ್ರ ಬದಲು ಫುಲ್ ಮಾಹಿತಿ ಕೊಟ್ಟಾರ ನಮ್ಗೆ ಅಪ್ಪಯ್ಯ ಸ್ವಾಮಿಗಳು.
ನಿಮಗೆ ಇವರು ಸ್ವಾಮಿಗಳ ಫೋನ್ ನಂಬರ್ ಏನಾದರೂ ಬೇಕಂದರೆ, ಇಲ್ದಾರು ಫೋನ್ ನಂಬರ್ ಬೇಕಂದರೆ ನಾನು ಕೇಳಿ ಮೆಸೇಜ್ ಹಾಕಿ, ಕಮೆಂಟ್ ಹಾಕಿ, ನಾನು ನಿಮಗೆ ಮಾಹಿತಿ ಕೊಡ್ತೇನೆ ಫುಲ್ಲು. ಈಗ ಫ್ರೆಂಡ್ಸ, ಇದ್ರ ಬದ್ದಲ ಇದನ್ನು ಮಾಡ್ತೀನಿ.